ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ ಜೋಡ್ಕೊಳ್ಳಿ ರಸ್ತೆಯಿಂದ ಪಾಟೀಲ್ ತೋಟದ ರಸ್ತೆ ಸುಧಾರಣೆಗಾಗಿ 50 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಹಾಗೂ 60 ಲಕ್ಷ ರೂಪಾಯಿಯಲ್ಲಿ ಕೇರೂರು ಕೆಂಪಟ್ಟಿ ರಸ್ತೆಯಿಂದ ಮಾಳಿಗಡದೆ ತೋಟದ ಮಾರ್ಗವಾಗಿ ಕಾಡಾಪುರ ಕೆರೆ ರಸ್ತೆಯವರೆಗೆ ಸುಧಾರಣೆ ಕಾಮಗಾರಿಗೆ ಗ್ರಾಮದ ಮುಖಂಡರಾದ ಮಲ್ಲಿಕಾರ್ಜುನ್ ಪಾಟೀಲ್ ರವರು ಚಾಲನೆ ನೀಡಿದರು. ಶಾಸಕ ಗಣೇಶ್ ಹುಕ್ಕೇರಿ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಮಂಜೂರಾದ ರಸ್ತೆಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್ ರವರು ಚಾಲನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಈ ರಸ್ತೆ ನಿರ್ಮಾಣ ಆಗಬೇಕೆಂದು ಬಹುದಿನಗಳ ಬೇಡಿಕೆಯಾಗಿತ್ತು. ಈ ಬಗ್ಗೆ ನಮ್ಮ ನಾಯಕರಾದ ಶಾಸಕ ಗಣೇಶ್ ಹುಕ್ಕೇರಿ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರಿಗೆ ಮನವಿ ಮಾಡಿಕೊಂಡಿದ್ದೆವು. ನಮ್ಮ ಬೇಡಿಕೆಗೆ ಅನುಸಾರವಾಗಿ 50 ಹಾಗೂ ಇನ್ನೊಂದು ಕಡೆ 60 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇವತ್ತು ರಸ್ತೆ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೀರೇಂದ್ರ ಪಾಟೀಲ್, ಅಧ್ಯಕ್ಷ ರವಿ ಪಾಟೀಲ್, ಸತ್ಯಪ್ಪ ಖೋತ್, ಮಹೇಶ್ ಪಾಟೀಲ್, ರಾಯಪ್ಪ ಹರ್ಕೆ, ಮಲ್ಲಪ್ಪ ಬಾಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜೋಡ್ಕುಳಿ ಹಾಗೂ ಉಮ್ರಾಣಿಗೆ ಒಂದು ಸಂಪರ್ಕ ಕಲ್ಪಿಸುವ ಒಂದು ರಸ್ತೆಗೆ ಈ ಕೇರೂರು ಜೋಡ್ಕುಳಿ ರಸ್ತೆಯಿಂದ ಇಲ್ಲಿ ಪಾಟೀಲ್ ವಸಾಹತುವರೆಗೆ ಸುಮಾರು 50 ಲಕ್ಷ ರೂಪಾಯಿಯ ಒಂದು ಕಾಮಗಾರಿಗೆ ಸನ್ಮಾನ್ಯ ನಮ್ಮೆಲ್ಲರ ನಾಯಕರು, ಮಾಜಿ ಸಚಿವರಾದಂಥ ಪ್ರಕಾಶಣ್ಣ ಹುಕ್ಕೇರಿ ಅವರು ಹಾಗೂ ಸನ್ಮಾನ್ಯ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಅವರು ನೀರಾವರಿ ನಿಗಮದಿಂದ ವಿಶೇಷ ಅನುದಾನ ತಂದು ಈ ತೋಟಪಟ್ಟಿಗಳ ಗ್ರಾಮೀಣ ಜನರಿಗೆ ರಸ್ತೆಗಳು ಬಹಳ ಮುಖ್ಯ. ಅವರು ಸರಕು ಸಾಗಣೆ ಮಾಡುವುದಿರ್ಬೋದು, ಕಬ್ಬು ಸಾಗಾಟ ಮಾಡೋದಿರ್ಬೋದು ಹಾಗೂ ತಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ಒಂದು ಸಂಪರ್ಕಕ್ಕಾಗಿ ಈ ರಸ್ತೆ ಬಹಳ ಒಂದು ಅವಶ್ಯಕತೆ ಇತ್ತು, ತೀರಾ ಹದಗೆಟ್ಟಿತ್ತು. ಈ ಒಂದು ಅನುದಾನ ಮಂಜೂರು ಮಾಡಿದ್ದಕ್ಕಾಗಿ ಕೇರೂರ್, ಉಮ್ರಾಣಿ ಹಾಗೂ ಜೋಡ್ಕುಳಿ ಗ್ರಾಮದ ಸಮಸ್ತ ನಾಗರಿಕರ ಪರವಾಗಿ ಸನ್ಮಾನ್ಯ ಶಾಸಕರಿಗೆ ಹಾಗೂ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು.
ಆತ್ರಿ ಪ್ರಕಾಶನ ಹುಕ್ಕೇರಿ ಅವ್ರ ಹತ್ರ ಎಲ್ಲ ಕಡೆ ರಸ್ತಾ ಅಂತೂ ನಮ್ಗೆ ಫುಲ್ ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಎಲ್ಲಿ ನಮ್ಗೆ ಬೇಕಂತ ಇವು ಅಲ್ಲಿ ಹಾಕಿ ಕೊಡೋದರು. ಈಗ ಆಲ್ರೆಡಿ ಮೂರ್ನಾಲ್ಕು ಮಾಡಿದಾರ್ರಿ, ಇದು ಒಂದು ಮಾಡಿದೇವ್ರಿ. ಮತ್ತು ನಾವು ಬೇಕಂದ ಕಡೆ ಮಾಡಿ ಕೊಡೋದ್ರಿ. ಇಲ್ಲಿ ಕೇರಳದಿಂದ ಕೇರೂರು ಜೋಡ್ಕೊಳ್ಳಿಂದ ಉಮ್ರಾಣಿ ಒಂದು 6 ತಿಂಗಳು ಐತ್ರಲ್ಲ.
ಕೇರೂರು ಜೋಡ್ಕೊಳ್ಳಿಂದ ಉಮ್ರಾಣಿ.
ಸುಮಾರು 60 ಲಕ್ಷ ರೂಪಾಯಿಯ ಒಂದು ಕೇರೂರು ಕೆಂಪಟ್ಟಿ ರಸ್ತೆಯಿಂದ ಕಾಡಾಪುರ ಕೆರೆಯವರೆಗಿನ ರಸ್ತೆ ಅಭಿವೃದ್ಧಿಗೆ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲರ ನಾಯಕರು, ಮಾಜಿ ಸಚಿವರಾದಂತಹ ಪ್ರಕಾಶಣ್ಣ ಹುಕ್ಕೇರಿ ಮತ್ತು ಸನ್ಮಾನ್ಯ ಶಾಸಕರು, ನೆಚ್ಚಿನ ನಾಯಕರಾದಂತಹ ಗಣೇಶಣ್ಣ ಹುಕ್ಕೇರಿ ಅವರ ವಿಶೇಷ ಪ್ರಯತ್ನದಿಂದ ಕರ್ನಾಟಕ ನೀರಾವರಿ ನಿಗಮದ ವತಿಯಿಂದ ಈ ಒಂದು ಅನುದಾನವನ್ನು ಮಂಜೂರು ಮಾಡಿಸಿ ಈ ಭಾಗದ ರೈತರಿಗೆ ಒಂದು ಸಂಪರ್ಕಕ್ಕೆ ರಸ್ತೆಯನ್ನ ಸುಧಾರಣೆ ಮಾಡಲು ನೆರವಾಗಿದ್ದಕ್ಕೆ ಸಮಸ್ತ ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳು.
ಗ್ರಾಮದಿಂದ ಕಾಡಾಪುರ ಕೆರೆ ರಸ್ತೆಯಿಂದ ಕೆಪ್ಪಟ್ಟಿ ಕೇರೂರು ರಸ್ತೆಯವರೆಗೆ ಸುಮಾರು 60 ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಲಾಗಿದೆ. ಇದಕ್ಕೆ ಕಾರಣೀಭೂತರಾದ ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ಗಣೇಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಈ ಕೆಲಸ ಆಗಿದೆ. ಇದಕ್ಕೆ ರೈತರಿಗೆ ಎಲ್ಲರಿಗೆ ಅನುಕೂಲ ಆಗುತ್ತೆ. ಕಬ್ಬದ ಹೋಗಲಿಕ್ಕೆ ಭಾಳ ತೊಂದರೆ ಇತ್ತು. ಇದು ಭಾಳ ದಿವಸ ಆಯಿತು ನೆನಗುದಿಗೆ ಬಿದ್ದಿತ್ತು. ಈಗ ಪ್ರಯತ್ನ ಮಾಡಿ ಇದನ್ನು ಕೆಲಸವನ್ನು ತಂದಿದ್ದಾರೆ. ಕಾಡಾಪುರ್ ಮತ್ತು ಕೇರೂರು ಗ್ರಾಮದ ಸಮಸ್ತ ನಾಗರಿಕರ ವತಿಯಿಂದ ಪ್ರಕಾಶಣ್ಣ ಮತ್ತು ಗಣೇಶಣ್ಣ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.